ಮಹೋನ್ನತನು ಸರ್ವಶಕ್ತನಾಗಿರುವಂಥ ಪರಲೋಕದ ತಂದೆಯಾದ ದೇವರೇ, ನಿನ್ನ ಪರಿಶುದ್ಧವಾದಂಥ ಅಪಾರವಾದಂಥ ಕೃಪೆಗೆ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುವಂತಾಗಿದ್ದೇವೆ. ತಂದೆಯಾದ ದೇವರ ಕರ್ತನೆ, ರಾತ್ರಿ ವೇಳೆ ಸಮಯದಲ್ಲಿ ತಂದೆ, ಯವನಸ್ಥರ ಕೂಟದಲ್ಲಿ ತಂದೆ ನಮ್ಮ ಜೊತೆ ಮಾತನಾಡಬೇಕೆಂದು ಬೇಡಿಕೊಳ್ತೇವೆ ತಂದೆ. ಯವನಸ್ಥರಾಗಿಂತ ನಾವುಗಳಿಗೆ ತಂದೆ ಬೇಕಾಗಿರುವಂಥ ಜ್ಞಾನವು ನಿನ್ನ ವಾಕ್ಯದಿಂದ ನಮಗೆ ಕಲಿಸಿಕೊಟ್ಟು ತಂದೆ, ಯಾವ ರೀತಿಯಲ್ಲಿ ತಂದೆ ನಮ್ಮ ನಡತೆಯನ್ನು ನಮ್ಮ ತಂದೆ ಶುದ್ಧಿ ಮಾಡಿಕೊಳ್ಳೋದಕ್ಕೆ ತಂದೆ, ನಿನ್ನ ಗ್ರಂಥದಲ್ಲಿ ಬರೆದಿರುವಂಥ ಮಾತುಗಳು, ನಿನ್ನ ಗ್ರಂಥದಲ್ಲಿ ಬರೆದಿರುವಂಥ ವ್ಯಕ್ತಿಗಳನ್ನು ತಂದೆ ಯಾವ ರೀತಿಯಲ್ಲಿ ಬದುಕಬೇಕೆಂಬ ಆಸೆಯಿಂದ ತಂದೆ ನಮ್ಮನ್ನು ಕಲಿಸಿಕೊಡ್ಬೇಕೆಂದು ಬೇಡಿಕೊಳ್ತೇವೆ. ಈಗ ತಂದೆ, ನಿನ್ನ ಗ್ರಂಥದಲ್ಲಿ ಬರೆದಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗಳ ನಾವು ಅಧ್ಯಯನ ಮಾಡ್ತಿರುವ ಈ ಸಂದರ್ಭದಲ್ಲಿ ತಂದೆ, ಅವರಿಂದ ನಮಗೆ ಒಳ್ಳೆಯ ಆತ್ಮೀಯ ಪಾಠಗಳನ್ನು ಕಲಿಸಿಕೊಟ್ಟು ನಮ್ಮ ಯೌವನ ಕಾಲದಲ್ಲಿ ತಂದೆ ನಮ್ಮ ಪರಿಶುದ್ಧತೆ ಕಡೆ ನಾವು ತಿರುಗಿಕೊಂಡು ನನ್ನ ವಾಕ್ಯವನ್ನು ಶ್ರದ್ಧಾಸಕ್ತಿಯಿಂದ ಕೇಳಿ ಅನುಸರಿಸಿ ಬದುಕುವುದಕ್ಕೆ ಕೃಪೆ ಮಾಡಿಕೊಡ್ಬೇಕೆಂದು ಬೇಡಿಕೊಳ್ತಾ ನಮ್ಮ ಒಡೆಯನೂ ರಕ್ಷಕನಾದಂಥ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡುತ್ತೇವೆ ತಂದೆಯೇ, ಆಮೆನ್. ಇವತ್ತಿನ ದಿನದಲ್ಲಿ ಆರಿಸಿಕೊಂಡಂಥ ಅಂಶವು ಈ ರೀತಿಯಲ್ಲಿ ಇರ್ತದೆ. ಓದಿ. ದಿಯೋತ್ರೇಫನು ಹಾಗೆ ಇರುವುದಕ್ಕೆ ಇಷ್ಟಪಡ್ತೀಯಾ? ಹಾಗಾದರೆ ಕೇಳು. ರೈಟಾ? ದಿಯೋತ್ರೇಫನ ಹಾಗೆ ಇರೋದಕ್ಕೆ ಇಷ್ಟಪಡ್ತೀಯಾ? ಹಾಗಾದರೆ ಕೇಳು. ಕೇಳೋಣ. ಹೋದ ವಾರ ನಾವು ಯಾರ ಬಗ್ಗೆ ಕಲ್ತ್ಕೊಂಡಿದ್ವಿ? ಗಾಯನ ಬಗ್ಗೆ. ಈ ವ್ಯಕ್ತಿಯು ಕೂಡ ಅದೇ ಯೋಹಾನ ಪತ್ರಿಕೆ 3ನೇ ಪತ್ರಿಕೆದಲ್ಲೇ ಬರ್ತಾನೆ. ಗಾಯನು ಯಾವ ಪತ್ರಿಕೆಯಲ್ಲಿ ಬಂದಿದ್ದಾನೋ ಅದೇ ಪತ್ರಿಕೆದಲ್ಲಿ ಈ ದಿಯೋತ್ರೇಫನು ಎಂಬಂಥ ವ್ಯಕ್ತಿಯು ಕೂಡ ಬರ್ತಾನೆ. ನಾವು ಪುನಃ ಒಂದ್ಸಲ ಗಾಯನ ಚರಿತ್ರೆಯನ್ನು ಜ್ಞಪ್ತಿಗೆ ತಂದುಕೊಂಡು ಈತನು ಯಾವ ರೀತಿಯಲ್ಲಿ ಬದುಕಿದ್ದಾನೆ ಎಂಬ ವಿಷಯವನ್ನು ನಾವು ತಿಳಿದುಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಗಾಯನು ವಿಷಯದಲ್ಲಿ ಹೋದ ವಾರ ನಾವು ಕಲ್ತುಕೊಂಡಿರುವಂಥ ವಿಷಯಗಳು 5 ನೆನಪಿದವನ? ಆ ಯಾವುದು 5 ವಿಷಯ ಅಂತಂದರೆ, ಗಾಯನು ಮೊಟ್ಟ ಮೊದಲನೇದಾಗಿ ಆತ್ಮೀಯ ವಿಷಯದಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇದ್ದಾನೆ. ಆತ್ಮೀಯ ವಿಷಯದಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇದ್ದಾನೆ, ಇದು ಮೊದಲನೇದಾದರೆ. ಎರಡನೇದಾಗಿ ಸತ್ಯವಂತನಾಗಿ ನಡೀತಾ ಇದ್ದಾನೆ. ಎರಡನೇದಾಗಿ ಸತ್ಯವಂತನಾಗಿ ನಡೀತಾ ಇದ್ದಾನೆ. ಮೂರನೇದಾಗಿ ನಂಬಿಕೆಯಲ್ಲಿ ಯೋಗ್ಯನಾಗಿ ನಡೀತಿರ್ತಾನೆ. ನಂಬಿಕೆಯಲ್ಲಿ ಯೋಗ್ಯನಾಗಿ ನಡೀತಿರ್ತಾನೆ ಮತ್ತು ಒಳ್ಳೆಯ ಸಾಕ್ಷಿಯನ್ನು ಹೊಂದಿಕೊಂಡು ಬದುಕ್ತಾ ಇರ್ತಾನೆ. ಒಳ್ಳೆಯ ಸಾಕ್ಷಿಯನ್ನು ಕೂಡ ಹೊಂದಿಕೊಂಡಿದ್ದಾನೆ. ಮೂರನೇದು. ನಾಲ್ಕನೇದಾಯಿತು. ಐದನೇದು ಏನು ಅಂತಂದರೆ, ಸತ್ಯಕ್ಕೆ ಸಹಕಾರಿಯಾಗಿ ಬದುಕ್ತಾ ಇದ್ದಾನೆ. ಸತ್ಯಕ್ಕೆ ಸಹಕಾರಿಯಾಗಿ ಬದುಕುತ್ತಾ ಇದ್ದಾನೆ. ಈ 5 ವಿಷಯಗಳು ಗಾಯನನ್ನು ನಾವು ಕಲ್ತುಕೊಂಡಿದ್ದೀವಿ. ಆ ರೀತಿಯಲ್ಲಿ ನಾವು ಕೂಡ ಇರಬೇಕು ಎಂಬುದಾಗಿ ಕಲಿತುಕೊಂಡಿದ್ದೀವಿ. ಆದರೆ ಅದೇ 3ನೇ ಪತ್ರಿಕೆ, ಯೋಹಾನ ಬರೆದ 3ನೇ ಪತ್ರಿಕೆಯಲ್ಲಿ ದಿಯೋತ್ರೇಫನು ಎಂಬಂಥ ವ್ಯಕ್ತಿ ಕಾಣ್ತಾನೆ. ಈತನು ಯಾವ ರೀತಿಯಲ್ಲಿ ಇದ್ದಾನೆ ಎಂಬುದಾಗಿ ನಾವು ಬೈಬಲಲ್ಲಿ ಅಧ್ಯಯನ ಮಾಡೋಣ. ಎಲ್ಲರೂ ಬೈಬಲ್ ತೆಗೆದು ಓದೋಣ. 3ನೇ ಯೋಹಾನ ಬರೆದ ಪತ್ರಿಕೆ ಒಂದೇ ಅಧ್ಯಾಯ ಇರುತ್ತೆ, ಒಂದೇ ಅಧ್ಯಾಯ ಇರ್ತದೆ. 9ರಿಂದ ಓದಿಕೊಳ್ಳೋಣ.
ಮೂರನೇ ಯೋಹಾನ ಬರೆದ ಪತ್ರಿಕೆ 1ನೇ ಅಧ್ಯಾಯ 9ರಿಂದ ಓದಿಕೊಳ್ಳೋಣ.
ಸಭೆಯವರಲ್ಲಿ ಪ್ರಾಮುಖ್ಯನಾಗಬೇಕೆಂದು.
ಸಭೆಗೆ ಕೆಲವು ಮಾತುಗಳು ಬರೆಯುವುದೇನು ಅಂದರೆ, ಸಭೆಯವರಲ್ಲಿ ಪ್ರಮುಖನಾಗಬೇಕೆಂದಿರುವ ದಿಯೋತ್ರೇಫನು ನನ್ನ ಮಾತುಗಳನ್ನು ಅಂಗೀಕರಿಸುವುದಿಲ್ಲ. ಆದ ಕಾರಣ ನಾನು ಬಂದರೆ ಅವನ ಮಾತು ಕೃತ್ಯಗಳ ವಿಷಯವಾಗಿ ಎಲ್ಲರಿಗೆ ನೆನಪು ಮಾಡಿ ಕೊಡುವೆನು. ಅವನು ಹರಟೆ ಕೊಚ್ಚುವನಾಗಿ ನಮ್ಮ ವಿಷಯದಲ್ಲಿ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡುತ್ತಾ, ಇವು ಸಾಲದೆ ತಾನು ಸಹೋದರನ್ನು ಸೇರಿಸಿಕೊಳ್ಳಬೇಕೆಂದಿರುವವರಿಗೆ ಅಡ್ಡಿ ಮಾಡಿ ಅವರನ್ನು ಸಭೆಯೊಳಗಿಂದ ಬಹಿಷ್ಕರಿಸುತ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ದಿಯೋತ್ರೇಫನು ಎಂಬಂಥ ಈ ವ್ಯಕ್ತಿ ಏನು ಮಾಡ್ತಾನೆ ಎಂಬುದಾಗಿ ನಾವು ನೋಡಿದ್ದೀವಿ. ಆದರೆ ಮೊಟ್ಟ ಮೊದಲನೇದಾಗಿ ಪ್ರಧಾನತ್ವವನ್ನು ಆಸೆ ಪಡ್ತಾನೆ. ಪ್ರಧಾನತ್ವ ಅಂತಂದರೆ ನಾನೇ ಮುಂದಿರಬೇಕು, ನಾನೇ ಕಾಣಬೇಕು, ನನ್ನ ಮಾತೇ ಎಲ್ಲರೂ ಕೇಳಬೇಕು, ನನ್ನಿಂದನೇ ಎಲ್ಲರಿರಬೇಕು, ನಾನೇ ಮುಂದೆ ಕಾಣಬೇಕು, ನನ್ನಿಂದನೇ ಎಲ್ಲರೂ ಬರಬೇಕು, ನಾನೇ ದೊಡ್ಡವನು, ನಾನೇ ದೊಡ್ಡವನು, ನಾನು ಕಾಣಬೇಕೆಂಬಂಥ ಆಸೆ, ಅಹಂಕಾರದ ಆಸೆ, ನಾನೇ ನಾನೇ ಇರಬೇಕು ಎಂಬ ಪ್ರಧಾನತ್ವವನ್ನು ಇಷ್ಟಪಡ್ತಾ ಇರ್ತಾನೆ. ಯಾರು? ದಿಯೋತ್ರೇಫನು. ಸಭೆಯಲ್ಲಿ ಯವನಸ್ಥರ ಈ ದಿಯೋತ್ರೇಫನು ಏನು ಮಾಡ್ತಾನೆ ಅಂತಂದರೆ, ಮೊದಲನೇದಾಗಿ ಏನು ಮಾಡ್ತಾನೆ ಅಂದರೆ ಪ್ರಧಾನತ್ವವನ್ನು ಕೋರಿಕೊಳ್ತಾನೆ, ಪ್ರಧಾನತ್ವವನ್ನು ಬೇಡಿಕೊಳ್ತಾನೆ ಅಥವಾ ಪ್ರಧಾನತ್ವವನ್ನು ಆಸೆ ಪಡ್ತಾನೆ. ನಾನೇ ಇರಬೇಕು, ನಾನೇ ಮುಂದೆ ಕಾಣಬೇಕು, ನಾನೇ ಇರಬೇಕು, ನಾನೇ ಮುಂದೆ ಕಾಣಬೇಕು, ನನ್ನಿಂದನೇ ಎಲ್ಲ ಇರಬೇಕು, ನಾನೇ ಫೇಮಸ್ ಆಗಬೇಕು ಎಂಬುದಾಗಿ ಆಸೆ ಇವಂದಾಗಿರ್ತದೆ. ಯಾರ್ದು? ದಿಯೋತ್ರೇಫನು. ಎರಡನೇದಾಗಿ ನೆಕ್ಸ್ಟ್ ಓದೋಣ, ಅದೇ ರೀತಿಯಲ್ಲಿ ಕಂಟಿನ್ಯೂ. 9ನೇ ವಚನ. ಸಭೆಯವರಲ್ಲಿ ಮುಖ್ಯನಾಗಿರಬೇಕೆಂದು ದಿಯೋತ್ರೇಫನು ನನ್ನ ಮಾತುಗಳನ್ನು ಅಂಗೀಕರಿಸ್ತಿಲ್ಲ ಎಂಬುದಾಗಿ ಹೇಳ್ತಾನೆ. ಮೊದಲನೇದಾಗಿ ಏನು ನೋಡಿದ್ವಿ ಅಂತಂದರೆ ಪ್ರಧಾನನಾಗಿರಬೇಕು, ಹೌದಾ ಇಲ್ವಾ? ಪ್ರಧಾನನಾಗಬೇಕೆಂಬ ಆಸೆ, ಅಹಂಕಾರದ ಕಾಣ್ತಾ ಇದೆ. ನೆಕ್ಸ್ಟ್ ಎರಡನೇದು ಏನಂತಂದರೆ, ದೊಡ್ಡವರು ಹೇಳ್ತಾ ಇದ್ದಾರೆ, ಸಭೆಯ ಹಿರಿಯರು ಹೇಳ್ತಾ ಇದ್ದಾರೆ, ಆ ಮಾತಿಗೂ ಕೂಡ ಕಿವಿಗೊಡೋದಕ್ಕೆ ಇಷ್ಟಪಡ್ತಾ ಇಲ್ಲ, ಹೌದಾ ಇಲ್ವಾ? ನನ್ನ ಮಾತುಗಳನ್ನು ಅಂಗೀಕರಿಸುವುದಿಲ್ಲ ಎಂಬುದಾಗಿ ಯೋಹಾನ್ ಹೇಳ್ತಾ ಇದ್ದಾನೆ. ನಿನ್ನ ನಡತೆ ಒಳ್ಳೆಕರ ರೀತಿಯಲ್ಲಿ ಇಲ್ವಾ ಎಂಬುದಾಗಿ ಯೋಹಾನ್ ಹೇಳಿದ್ರೆ ಆ ಮಾತಿಗೆ ಕಿವಿಗೊಡದೆ ದೊಡ್ಡವರ ಮಾತಿಗೆ ಅವಿಧೇಯತ್ವವನ್ನು ತೋರಿಸುತ್ತಾ ದೊಡ್ಡವರ ಮಾತಿಗೆ ಎದುರು ಆಡುತ್ತಾ ಇದ್ದಾನೆ. ಇಂಥ ಸ್ವಭಾವ ಯಾರ್ದು? ದಿಯೋತ್ರೇಫಂದು. ದೊಡ್ಡವರ ಮಾತನ್ನು ತಿರಸ್ಕರಿಸುತ್ತಾನೆ, ಪ್ರಧಾನತ್ವವನ್ನು ಆಸೆ ಪಡ್ತಾ ಇದ್ದಾನೆ. ಮೂರನೇದಾಗಿ ನೋಡೋಣ.
ಅವನು ಮಾಡುವ ಕೃತ್ಯಗಳನ್ನು.
ಆದ ಕಾರಣ ನಾನು ಬಂದರೆ ಅವನು ಮಾಡುವ ಕೃತ್ಯಗಳ ವಿಷಯದಲ್ಲಿ ಎಲ್ಲರಿಗೂ ನೆನಪು ಮಾಡ್ತೇನೆ. ಒಂದು ವೇಳೆ ನನ್ನ ಮಾತು ಅದೇ ರೀತಿಯಲ್ಲಿ ಅವನು ನಿರಾಕರಿಸಿದೆಯಾದರೆ ನಾನು ಒಂದಾನೊಂದು ಕಾಲದಲ್ಲಿ ಸಭೆಗೆ ಬರ್ತೀನಿ. ಒಂದು ವೇಳೆ ಸಭೆಗೆ ಬಂದರೆ ಅವನ ನಡತೆ ಯಾವ ರೀತಿಯಲ್ಲಿ ಇರುತ್ತದೆ ಎಂಬುದಾಗಿ ಸಭೆಗೆ ತೋರಿಸ್ತೀನಿ. ಅವನು ಭಾಳ ಎಕ್ಸ್ಟ್ರಾ ಮಾಡ್ತಾ ಇದ್ದಾನೆ. ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಭಾಳ ಎಕ್ಸ್ಟ್ರಾ ಮಾಡ್ತಾ ಇದ್ದಾನೆ, ಓವರ್ ಮಾಡ್ತಾ ಇದ್ದಾನೆ. ಅವನ ನಡತೆ ಪರಿಮಿತಿಯನ್ನು ದಾಟಿ ದೊಡ್ಡವರಿಗೆ ವಿಧೇಯತ್ವವನ್ನು ತೋರಿಸದೆ ಪ್ರಧಾನತ್ವವನ್ನು ಆಸೆ ಪಡ್ತಾನೆ ಹೊರತು ದೇವರಿಗೆ ವಿಧೇಯರಾಗಿ ಬದುಕಬೇಕೆಂಬ ಆಸೆಯಿಂದ ಬದುಕ್ತಾ ಇಲ್ಲ. ದೇವರ ವಿಷಯದಲ್ಲಿ ಶ್ರದ್ಧಾಸಕ್ತಿ ನಂಬಿಕೆಯಿಂದ ಬದುಕಬೇಕು ಅಂತ ಆಸೆಯಿಂದ ಬದುಕ್ತಿಲ್ಲವ, ಪ್ರಧಾನತ್ವವನ್ನು ಕೋರಿಕೊಳ್ತಾ ಇದ್ದಾನೆ. ನಾನು ಹೇಳಿದ್ರು ಕೂಡ ನನ್ನ ಮಾತುಗಳನ್ನು ಕೂಡ ತಿರಸ್ಕಾರ ಮಾಡ್ತಾನೆ, ನನ್ನ ಮಾತುಗಳನ್ನು ಕೂಡ ತಿರಸ್ಕಾರ ಮಾಡ್ತಾನೆ. ಒಂದು ವೇಳೆ ನಾನೇ ಕೂಡ ಸಭೆಗೆ ಬಂದರೆ ಅವನ ಸ್ಥಿತಿಯನ್ನು ನೋಡ್ತೀನಿ. ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ, ತೆಲುಗು ಭಾಷೆಯಲ್ಲಿ ಹೇಳ್ಬೇಕಂತಂದ್ರೆ ವಾಡು ಸಂಗತಿ చూస్తాను ವಸ್ತೆ, ಹಾಂ ಹೌದಿಲ್ವ? ನಾನು ಬಂದರೆ ಅವನ ಸ್ಥಿತಿಯನ್ನು ನೋಡ್ತೀನಿ, ಅವನ ಕಥೆಯನ್ನು ನಾನು ನೋಡ್ತೀನಿ ಎಂಬುದಾಗಿ ಯೋಹಾನ್ ಹೇಳ್ತಾನೆ. ದಿಯೋತ್ರೇಫನು ಪ್ರಧಾನತ್ವವನ್ನು ಆಸೆ ಪಡ್ತಾನೆ. ಅಹಂಕಾರದಿಂದ ನಾನೇ ಇರಬೇಕೆಂಬ ಅಹಂಕಾರದಿಂದ ಕುತೂಹಲದಿಂದ ಮಾಡ್ತಾನೆ. ದೊಡ್ಡವರ ಮಾತಿಗೆ ವಿಧೇಯತ್ವವನ್ನು ತೋರಿಸದೆ ದೊಡ್ಡವರ ಮಾತನ್ನು ತಿರಸ್ಕರಿಸುತ್ತಾನೆ. ನೆಕ್ಸ್ಟ್ ಯೋಹಾನ ಹೇಳ್ತಾನೆ, ನಾನು ಕೂಡ ಬಂದರೆ ಅವನ ಕತೆ ನೋಡ್ತೇನೆ, ಅವನ ಗತಿ ನೋಡ್ತೀನಿ ಎಂಬುದಾಗಿ ಹೇಳ್ತಾನೆ. ನೆಕ್ಸ್ಟ್ ಅವನ ಸ್ವಭಾವ ಇನ್ನು ಯಾವ ರೀತಿಯಲ್ಲಿ ಇದೆ ನೋಡೋಣ. 10ನೇ ವಚನ, ಅವನು ಹರಟೆ ಕೊಚ್ಚುವವನಾಗಿದ್ದ, ನಮ್ಮ ವಿಷಯದಲ್ಲಿ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡ್ತಾನೆ. ಏನು ಮಾಡ್ತಾನೆ ಅಂತಂದರೆ ಹರಟೆ ಮಾತುಗಳಿಗೆ ಬಹಳ ಸಮಯ ಕೊಡ್ತಾ ಇದ್ದಾನೆ. ಹರಟೆ ಮಾತುಗಳು ಯವನ ಕಾಲದಲ್ಲಿ ಜಾಸ್ತಿ ಹರಟೆ ಮಾತುಗಳಿಗೆ ಸಮಯವನ್ನು ಕೊಡ್ತಾ ಇದೀವಲ್ಲ. ಹರಟೆ ಮಾತು ಅಂದರೆ ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಪನಿಕರಾನಿ ಮಾತಲು, ಪನಿಕರಾನಿ ಮಾತಲು, ಕೆಲಸಕ್ಕೆ ಬಾರದ ಮಾತುಗಳಲ್ಲಿ ಶ್ರದ್ಧಾಸಕ್ತಿಯಿಂದ ಯಾರು ಜಾಸ್ತಿ ಸಮಯವನ್ನು ವೆಚ್ಚ ಮಾಡ್ತಾರೆ ಅಂದರೆ ಯೌವನಸ್ಥರು ಕೆಲಸಕ್ಕೆ ಬಾರದ ವಿಷಯಗಳೆಲ್ಲವೂ ಕೂಡ ಮಾತನಾಡುತ್ತಾ ಸಮಯವನ್ನು ಕಾಲಹರಣ ಮಾಡ್ತಾರೆ. ಸಮಯವನ್ನು ದೇವರು ಕೊಟ್ಟಿರುವಂಥ ಈ ಸಮಯವನ್ನು ದೇವರಿಗೋಸ್ಕರ ಆಲೋಚನೆ ಮಾಡಬೇಕೆಂಬ ಆಲೋಚನೆ ಇಲ್ಲದೆ ಹರಟೆ ಮಾತುಗಳಿಂದ ಸಮಯವನ್ನು ಕಳ್ತಿರ್ತಾರೆ. ಆತನ ವಚನ, ಅವನು ಹರಟೆ ಕೊಚ್ಚಿಕೊಳ್ಳುವವನಾಗಿದೆ. ಜಂಬ ಕೊಚ್ಚಿಕೊಳ್ತಾರೆ ಎಂಬುದಾಗಿ ಹೇಳ್ತಾರಲ್ಲ, ನಾನು ಆ ರೀತಿಯಲ್ಲಿದ್ದೀನಿ, ನಾನು ಆ ರೀತಿಯಲ್ಲಿದ್ದೀನಿ, ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಎಂಬುದಾಗ ಕೊಚ್ಚಿಕೊಳ್ತಾರಲ್ಲ. ನಾನಂದ್ರೆ ಏನು ಅನ್ಕೊಂಡಿರ, ನಾನಿದ್ದರೇ ಸಭೆ ನಡೀತಿದೆ, ನಾನಿದ್ದರೇ ಎಲ್ಲ, ನಾನಿದ್ದರೇ ಎಲ್ಲ, ನಾನಿದ್ದರೇ ಎಲ್ಲ ಎಂಬುದಾಗಿ ಕೊಚ್ಚಿಕೊಳ್ತಾರಲ್ಲ, ಜಂಬ ಚುಚ್ಕೊಂತಾರಂತಲ್ಲ. ಈ ರೀತಿಯ ಸ್ವಭಾವ ಯಾರ್ದಾಗಿದೆ? ದಿಯೋತ್ರೇಫಂದಾಗಿದೆ. ಈ ರೀತಿಯಲ್ಲಿ ನಾವು ಕೂಡ ಇರೋದಕ್ಕೆ ಪ್ರಯತ್ನಿಸೋಣ.
ಹೌದಿಲ್ವಾ? ಒಳ್ಳೇದಲ್ಲ? ನಾವೇ ಪ್ರಧಾನತ್ವ, ನಾವೇ ಮುಂದಿರಬೇಕಲ್ಲ, ಹೌದಾ? ಯೌವನಸ್ಥರಾಗಿರುವಂಥ ನಮ್ಮಗಳಿಗೆ ಇದು ಬಹಳ ಕೆಟ್ಟಕರವಾದಂಥ ದುಷ್ಟ ಸ್ವಭಾವವುಳ್ಳಂಥ ಮನಸ್ಸಿನ ಸ್ಥಿತಿ ಇದು. ನಾನೇ ಎಂಬ ಅಹಂಕಾರ ದೇವರಿಗೆ ಇಷ್ಟವಾಗದ ಒಂದು ಸ್ವಭಾವ. ನಾನೇ ಎಂಬ ಜಂಬ ಚುಚ್ಚಿಕೊಳ್ಳುವುದು, ಹರಟೆ ಮಾತುಗಳಿಗೆ ಸಮಯವನ್ನು ಕೊಡೋದು ದೇವರಿಗೆ ಕೋಪ ತರುವಂಥದ್ದು, ದೇವರ ದೃಷ್ಟಿಯಲ್ಲಿ ಒಂದು ಕೆಟ್ಟದಾಗಿದೆ, ದೇವರ ದೃಷ್ಟಿಯಲ್ಲಿ ಒಂದು ದ್ರೋಹಿಯಾದಂಥ ಸ್ಥಿತಿಯಲ್ಲಿರ್ತೀವಿ. ದಿಯೋತ್ರೇಫನ ಹಾಗೆ ನಾವು ಕೂಡ ಪ್ರಧಾನತ್ವವನ್ನು ಆಸೆ ಮಾಡದೆ, ದೊಡ್ಡವರ ಮಾತಿಗೆ ತಿರಸ್ಕಾರ ಮಾಡದೆ, ಹರಟೆ ಮಾತುಗಳನ್ನು ಕೊಚ್ಚಿಕೊಳ್ಳೋದಕ್ಕೆ ನಾವು ಸಮಯವನ್ನು ವೆಚ್ಚ ಮಾಡಬಾರ್ದು. ನೆಕ್ಸ್ಟ್ ಏನು ಮಾಡ್ತಾನೆ ನೋಡಿ, ಇನ್ನು ಏನು ಮಾಡ್ತಾನೆ ದಿಯೋತ್ರೇಫನು? 10ನೇ ವಚನ ಮತ್ತೆ ಒಂದ್ಸಲ ಓದೋಣ. ಅವನು ಹರಟೆ ಕೊಚ್ಚುವವನಾಗಿ ನಮ್ಮ ವಿಷಯದಲ್ಲಿ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡುತ್ತಾರೆ. ಯವನಸ್ಥರ ಮತ್ತೊಂದು ಬಲಹೀನತೆ ಏನಂತಂದರೆ, ಯಾರಾದರೂ ದೊಡ್ಡವರು ಏನಾದರೂ ಒಳ್ಳೆಯ ಮಾತುಗಳು ಹೇಳಿದರೆ ಅವ್ರ ಬಗ್ಗೆ ನಾವು ನೆಗೆಟಿವ್ ಆಗಿ ಹೇಳೋದಕ್ಕೆ ಜಾಸ್ತಿ ಇಷ್ಟಪಡ್ತಾರೆ ಯವನಸ್ಥರು, ಹೌದಿಲ್ವಾ? ಏ ಆತ ಹಂಗೆ ಹೇಳ್ತಾನೆ ಬಿಡ್ರಿ, ಅವನಂಗೆ ಅವನಂಗೆ. ದೊಡ್ಡವರು ಕೂಡ ಅವರು ನಮ್ಮ ಕಣ್ಣು ಮುಂದೆ ಇಲ್ಲದಿದ್ದರೆ ಅವ್ರನ್ನ ಏಕವಚನದಲ್ಲಿ ಸಂಬೋಧನೆ ಮಾಡ್ತೀವಿ, ಹೌದಿಲ್ವಾ? ಏ ಅವನು ಹಂಗೆ ಹೇಳ್ತಾನೆ ಬಿಡ್ರಿ. ನಮಗಿಂತ ವಯಸ್ಸಿನಲ್ಲಿ ದೊಡ್ಡವನಿದ್ದರೂ ಕೂಡ ನಾವು ಯಾವ ರೀತಿಯಲ್ಲಿ ಭಾಷಣ ಸಂಭಾಷಣೆ ಮಾಡ್ತೀವಿ? ಏಕವಚನ ರೀತಿಯಲ್ಲಿ ಸಂಬೋಧನೆ ಮಾಡ್ತೀವಿ. ಅವನು ಹಂಗೆ ಬಿಡ್ರಿ, ಅವನು ಯಾವಾಗಲೂ ಹೇಳಿದ್ದೇ ಹೇಳ್ತಾನೆ, ಅವನು ಅದೇ ರೀತಿಯಲ್ಲಿ ಇರ್ಬೇಕಂತ ಹೇಳ್ತಾನೆ, ಅವನೇನು ಹೇಳ್ತೀರಿ ಬಿಡ್ರಿ ಎಂಬುದಾಗಿ ಹೇಳ್ತಿಲ್ಲ. ಇದು ಒಂದು ಅಹಂಕಾರದ ಸ್ವಭಾವ ಆಗಿದೆ. ಇದು ಯಾವ ರೀತಿಯಲ್ಲಿದೆ ಸ್ವಭಾವ? ಅಹಂಕಾರದ ಸ್ವಭಾವವಾಗಿದೆ. ಮತ್ತು ಅವ್ರ ಬಗ್ಗೆ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡ್ತಾನೆ, ದೊಡ್ಡವರ ಬಗ್ಗೆ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡ್ತಾನೆ. ಕೆಟ್ಟ ಕೆಟ್ಟ ಮಾತುಗಳಂತಂದರೆ, ಯಾರಾದರೂ ಒಂದು ದೊಡ್ಡವರು ಬಂದು ಒಳ್ಳೆ ರೀತಿಯಲ್ಲಿ ಪ್ರಸಂಗ ಮಾಡಿದರೆ ಯಾವ ರೀತಿ ಹೇಳ್ತಾನೆ? ಅವನ ಚರಿತ್ರೆ ನಿನ್ಗೆ ಗೊತ್ತಾ? ಅವನು ಎಷ್ಟು ಹೊಲಸು ಕೆಲಸ ಮಾಡ್ತಾನೆ ನಿಮ್ಗೆ ಗೊತ್ತಾ? ಏ ನಮ್ಗೆ ಗೊತ್ತಾಯ್ತು, ಅವನು ಆ ಥರ ಮಾಡಿದ್ನಂತೆ, ಅವನು ಹಂಗಿದ್ನಂತೆ ಎಂಬುದಾಗಿ ಕೆಟ್ಟ ಕೆಟ್ಟ ಮಾತುಗಳು. ಅವನು ತನ್ನ ಕೆಟ್ಟ ನಡತೆಗಳನ್ನು ಬಿಟ್ಟು ದೇವರ ಕಡೆಗೆ ತಿರುಗಿಕೊಂಡು ಒಳ್ಳೆಯ ಸನ್ಮಾರ್ಗದಲ್ಲಿ ನಡೆಯುವುದಕ್ಕೆ ಪ್ರಯತ್ನ ಮಾಡ್ತಿರ್ತಾನೆ. ಆದರೆ ಈ ವ್ಯಕ್ತಿಗಳು ಏನು ಮಾಡ್ತಾನೆ ಅಂತಂದರೆ, ಅವನ ಹಳೆಯ ಜೀವನ ತೆಗೆದು ಅವನು ಆ ರೀತಿಯಲ್ಲಿ ಇದ್ನು, ಅವನೇನು ಹೇಳ್ತೀರಿ ಬಿಡ್ರಿ, ಅವನು ಹೊಲಸವನು, ಅವನು ಕೆಟ್ಟವನು ಎಂಬುದಾಗಿ ಕೆಟ್ಟ ಕೆಟ್ಟ ಮಾತುಗಳು ಅವನ ಬಗ್ಗೆ ಬರೇ ನೆಗೆಟಿವ್ ಆಗಿ ಹೇಳೋದು. ಇಂಥ ಕೆಟ್ಟ ಕೆಟ್ಟ ಮಾತುಗಳಲ್ಲಿ ಸಭೆಯ ವಿಶ್ವಾಸಗಳನ್ನು ಗಲಿಬಿಲಿ ಮಾಡ್ತಾರೆ, ಸಭೆಯ ವಿಶ್ವಾಸಿಗಳನ್ನು ಗಲಿಬಿಲಿ ಮಾಡ್ತಾನೆ. ಅರ್ಥ ಆಗ್ತಾ ಇದೇನಾ? ದಿಯೋತ್ರೇಫನ್ ಏನೇನು ಮಾಡ್ತಾ ಇದ್ದಾನೆ? ಮೊದಲನೇದಾಗಿ ಏನು ಮಾಡ್ತಾ ಇದ್ದಾನೆ? ಯಾವುದನ್ನು ಆಸೆ ಪಡ್ತಾನೆ? ಪ್ರಧಾನತ್ವವನ್ನು ಆಸೆ ಪಡ್ತಾ ಇದ್ದಾನೆ. ನಾನೇ ಇರಬೇಕು, ನಾನೇ ಮುಂದಿರಬೇಕು, ನನ್ನೇ ಎಲ್ಲರೂ ಹೊಗಳ್ಬೇಕು, ನನ್ನೇ ಎಲ್ಲರೂ ಹೊಗಳ್ಬೇಕು, ನಾನೇ ಮುಂದಿರಬೇಕು, ಎಲ್ಲ ನಾನೇ ನಡೆಸ್ಬೇಕು, ನಾನೇ ಕಾಣಬೇಕು. ಈಗ ನಮ್ಮ ಟೆಕ್ನಾಲಜಿ ಹೇಳ್ಬೇಕಂದ್ರೆ ನಾನೇ ಮುಂದಿರಬೇಕು, ಎಲ್ಲರಿಗೂ ನಾನೇ ಕಾಳಬೇಕು, ಪ್ರಪಂಚದಲ್ಲಿ ನಾನೇ ಎಂಬುದಾಗಿ, ನಾನೇ ನಡೆಸ್ತೀನಿ ಎಂಬುದಾಗಿ ಪ್ರಪಂಚಕ್ಕೆ ತೋರಿಸಿಕೊಳ್ಳುವಂಥ ಅಹಂಕಾರದ ಸ್ವಭಾವ ಮೊದಲನೇದು ದಿಯೋತ್ರೇಫಂದು. ಎರಡನೇದು ದೊಡ್ಡವರ ಮಾತನ್ನು ತಿರಸ್ಕಾರ ಮಾಡುವುದು, ದೊಡ್ಡವರ ಮಾತನ್ನು ತಿರಸ್ಕಾರ ಮಾಡುವುದು, ದೊಡ್ಡವರ ಮಾತನ್ನು ತಿರಸ್ಕಾರ ಮಾಡುವುದು. ಮೂರನೇದು ಹರಟೆಗಳ ಮಾತುಗಳನ್ನ ಆಡುತ್ತಾ ಜಂಬ ಚೊಚ್ಚಿಕೊಳ್ತಾ ಇದ್ದಾನೆ, ಕೊಚ್ಚಿಕೊಳ್ತಾ ಇದ್ದಾನೆ. ಹರಟೆ ಮಾತುಗಳನ್ನು ಆಡುತ್ತಾ ಜಂಬ ಚೊಚ್ಚಿಕೊಳ್ತಾ ಇದ್ದಾನೆ. ನೆಕ್ಸ್ಟ್ ಏನು ಮಾಡ್ತಾನೆ? ಕೆಟ್ಟ ಕೆಟ್ಟ ಮಾತುಗಳನ್ನು ಆಡುತ್ತಾ, ಕೆಟ್ಟ ಕೆಟ್ಟ ಮಾತುಗಳನ್ನು ಆಡುತ್ತಾ ಏನು ಮಾಡ್ತಾನೆ? ಕಾಲಹರಣೆ ಮಾಡ್ತಾನೆ. ನೆಕ್ಸ್ಟ್ ಮತ್ತೊಂದ್ಸಲ ಓದೋಣ ನೋಡ್ರಿ, 9ರಿಂದ ಮತ್ತೆ ಸ್ಪಷ್ಟವಾಗಿ ಓದೋಣ. ಸಭೆಯವರಲ್ಲಿ ಪ್ರಧಾನನಾಗಿರಬೇಕೆಂದಿರುವ ದಿಯೋತ್ರೇಫನು ನನ್ನ ಮಾತನ್ನು ಅಂಗೀಕರಿಸುವುದಿಲ್ಲ. ಆದ ಕಾರಣ ನಾನು ಬಂದರೆ ಅವನ ಮಾಡುವ ಕೃತ್ಯಗಳ ವಿಷಯದಲ್ಲಿ ಎಲ್ಲರಿಗೂ ನೆನಪು ಮಾಡುವೆನು. ಅವನು ಹರಟೆ ಕೊಚ್ಚುವನಾಗಿ ನಮ್ಮ ವಿಷಯದಲ್ಲಿ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡುತ್ತಾನೆ. ಇದು ಸಾಲದೆ ತಾನು ಸಹೋದರನ್ನು ಸೇರಿಸಿಕೊಳ್ಳಬೇಕೆಂದಿರುವವರಿಗೆ ಅಡ್ಡಿ ಮಾಡಿ ಅವರನ್ನು ಸಭೆಯೊಳೊಂದಿಗೆ ಬಹಿಷ್ಕಾರ ಮಾಡ್ತಾನೆ. ಏನು ಮಾಡ್ತಾನೆ ಅಂತಂದರೆ, ಸತ್ಯ ಸಂಬಂಧಿಗಳಾದಂಥ ವ್ಯಕ್ತಿಗಳು ಸಭೆಯೊಳಗೆ ಬಂದಿದ್ರೆ ಅವರನ್ನು ಏನು ಮಾಡ್ತಾನೆ ಅಂದರೆ ತಿರಸ್ಕರಿಸ್ತಾನೆ. ಏನೇನು ನಡೀತೆ ಸರಿಯಾಗಿಲ್ಲ ಬಿಡು, ನೀನು ಬರಕ್ಕೆ ಹೋಗಬೇಡ ಸಭೆಗೆ ಎಂಬುದಾಗಿ ಸಭೆಗೆ ಬಂದವರನ್ನು ಕೂಡ ತಿರಸ್ಕಾರ ಮಾಡ್ತಾನೆ. ಸಭೆಗೆ ಬಂದವರನ್ನು ಕೂಡ, ಸತ್ಯ ಸಂಬಂಧಿಗಳು ಸಭೆಗೆ ಬಂದರೂ ಕೂಡ ಅವರನ್ನು ತಿರಸ್ಕಾರ ಮಾಡ್ತಾನೆ. ನೀವು ಬರಬೇಡ್ರಿ, ಬಹಿಷ್ಕಾರ ಮಾಡ್ತಾನೆ. ನೀವೊಂದು ಸಭೆಯಿಂದ ಹೊರಗೆ ಹೋಗ್ರಿ, ಬರಕ್ಕೆ ಹೋಗ್ಬೇಡ್ರಿ ಇನ್ನೊಂದ್ಸಲ ಚರ್ಚ್ಗೆ ಎಂಬುದಾಗಿ ಸತ್ಯಕ್ಕೆ ಅನುಗುಣವಾಗಿ ಬಂದಿರುವಂತಹ ವ್ಯಕ್ತಿಗಳನ್ನು ಕೂಡ ಈತನ ಸಭೆಯೊಳಗೆ ಸ್ವೀಕಾರ ಮಾಡಿಸೋದಕ್ಕೆ ಇಷ್ಟಪಡ್ತಿಲ್ಲ. ಒಂದು ವೇಳೆ ಸ್ವೀಕಾರ ಮಾಡುವವರು ಇದ್ದರೆ, ಒಂದು ವೇಳೆ ಯಾರಾದರೂ ಹೊಸದಾಗಿ ದೇವರನ್ನು ತಿಳಿದುಕೊಂಡು ಸಭೆಯೊಳಗೆ ಬರಬೇಕಂತ ಆಸೆ ಪಡ್ತಿದ್ರೆ, ಯಾರಾದರೂ ಸೇರಿಸ್ಕೊಳ್ಳೋದಕ್ಕೆ ಇಷ್ಟಪಟ್ಟರೆ ಅವ್ರನ್ನ ಕೂಡ ಅಡ್ಡಿ ಮಾಡ್ತಾನೆ. ನೀವು ಸೇರಿಸ್ಕೊಳ್ಬಾರ್ದು ಅವ್ರನ್ನ, ಅವ್ರ ಪ್ರವರ್ತನೆ ಯಾವ ರೀತಿಯಲ್ಲಿ ಇದೆ ಗೊತ್ತಿಲ್ವಾ ನಿಮಗೆ ಎಂಬುದಾಗಿ ಈ ಥರ ನೆಗೆಟಿವ್ ಮೈಂಡ್ ಇದ್ದು ದೇವರ ಪ್ರಣಾಳಿಕೆಯನ್ನು, ದೇವರ ಸತ್ಯಾರ್ಥವನ್ನು ಪ್ರತಿ ಒಂದು ವಿಷಯದಲ್ಲಿ ಕೂಡ ಅಡ್ಡಿಯಾಗಿರ್ತಾನೆ ಈ ದಿಯೋತ್ರೇಫನು. ದೇವರ ಸಭೆಯ ವಿಷಯದಲ್ಲಿ, ಸತ್ಯದ ವಿಷಯದಲ್ಲಿ, ಪ್ರತಿಯೊಂದು ಸಭೆಯಲ್ಲಿ ನಡೀತಿರುವಂಥ ಸತ್ಯ ಸಂಬಂಧವಾದ ಕಾರ್ಯಗಳಿಗೆ ಪ್ರತಿಯೊಂದು ವಿಷಯದಲ್ಲಿ ಇವನು ಅಡ್ಡಿಯಾಗಿರ್ತಾನೆ. ಯಾರು? ದಿಯೋತ್ರೇಫನು. ನೆಕ್ಸ್ಟ್ 10ನೇ ವಚನ. ಇವು ಸಾಲದೆ ತಾನು ಸಹೋದರ ಸೇರಿಸಿಕೊಳ್ಳಬೇಕೆಂದಿರುವವರಿಗೆ ಅಡ್ಡಿ ಮಾಡಿ ಅವರನ್ನು ಸಭೆಯೊಳಗಿಂದ ಬಹಿಷ್ಕರಿಸುತ್ತಾನೆ. ಪ್ರಿಯನೇ, ನೀನು ಕೆಟ್ಟ ನಡತೆಯನ್ನು ಅನುಸರಿಸದೆ ಒಳ್ಳೆಯ ನಡತೆಯನ್ನು ಅನುಸರಿಸು ಎಂಬುದಾಗಿ ಹೇಳ್ತಾನೆ. ದಿಯೋತ್ರೇಫನು ಏನು ಮಾಡ್ತಾನೆ? ಕೆಟ್ಟ ನಡತೆ ನಡೀತಾ ಇದ್ದಾನೆ, ಕೆಟ್ಟ ನಡತೆ ನಡೀತಾ ಇದ್ದಾನೆ. ಅವನು ನಡೆಯುವ ಮಾರ್ಗದಲ್ಲಿ ನೀನು ನಡಿಬೇಡ ಎಂಬುದಾಗಿ ಯೋಹಾನನು ಗಾಯನಿಗೆ ಎಚ್ಚರಿಕೆ ಮಾಡ್ತಾ ಇದ್ದಾನೆ. ನಾವು ಕೂಡ ಹೀಗೆ ದಿಯೋತ್ರೇಫನಿಂದ ಏನು ಕಲಿಬೇಕಂದ್ರೆ, ನಾವು ಕೂಡ ಯೌವನ ಕಾಲದಲ್ಲಿ ಪ್ರಧಾನತ್ವವನ್ನು ಆಸೆ ಮಾಡೋದಕ್ಕೆ ಯತ್ನ ಮಾಡಬಾರ್ದು ಮತ್ತು ದೊಡ್ಡವರ ಮಾತನ್ನು ತಿರಸ್ಕರಿಸುವುದಕ್ಕೆ ಯತ್ನ ಮಾಡಬಾರ್ದು. ಹರಟೆ ಮಾತುಗಳಿಂದ, ಜಂಬ ಚೊಚ್ಚುಕೊಳ್ಳೋದ್ರಿಂದ ನಾವು ಕಾಲಹರಣೆ ಮಾಡಿ ದೇವ ದೃಷ್ಟಿಗೆ ಕೆಟ್ಟವರಾಗಿ ಇರುವುದಕ್ಕೆ ಇಷ್ಟಪಡಬಾರ್ದು.
ಮತ್ತು ಕೆಟ್ಟ ಕೆಟ್ಟ ಮಾತುಗಳಿಂದ ನಮ್ಮನ್ನು ನಾವು ಅಶುದ್ಧ ಮಾಡಿಕೊಳ್ಳಬಾರದು. ಕೆಟ್ಟ ಕೆಟ್ಟ ಮಾತುಗಳನ್ನು ಆಡುತ್ತಾ ನಮ್ಮನ್ನು ನಾವು ಅಶುದ್ಧ ಮಾಡಿಕೊಳ್ಳಬಾರದು. ಲಾಸ್ಟ್ ಕೊನೆ ವಚನ ಏನು ನೋಡೋಣ. ಮತ್ತೆ ಏನಾಗಿದ್ದಾನೆ ಅಂತಂದರೆ ಸತ್ಯಕ್ಕೆ ಅಡ್ಡಿಯಾಗಿದ್ದಾನೆ, ಸತ್ಯಕ್ಕೆ ಅಡ್ಡಿಯಾಗಿದ್ದಾನೆ. ಯಾರಾದರೂ ಸೇರಿಸಿಕೊಳ್ಳೋದಕ್ಕೆ ಆಸೆ ಪಟ್ಟರೆ ಅವ್ರನ್ನು ಕೂಡ ಅಡ್ಡಿ ಮಾಡ್ತಾ ಇದ್ದಾನೆ. ಸತ್ಯವನ್ನು ನಿರಾಕಾರ ಮಾಡುತ್ತಾನೆ. ಸತ್ಯಕ್ಕೆ ಅಡ್ಡಿಯಾಗಿದ್ದಾನೆ, ಸತ್ಯವನ್ನು ನಿರಾಕಾರ ಮಾಡ್ತಾನೆ. ಈ ರೀತಿಯಲ್ಲಿ ಇರಬಾರ್ದು ಎಂಬುದಾಗಿ ಗಾಯನಿಗೆ ಯೋಹಾನನು ಎಚ್ಚರಿಕೆ ಮಾತು ಹೇಳ್ತಾನೆ. ಆ ಗಾಯನಿಗೆ ಹೇಳುವಂಥ ಎಚ್ಚರಿಕೆ ಮಾತುಗಳು ನಮಗೂ ಕೂಡ ಆಗಿದ್ದೇವೆ ಪ್ರಿಯರೇ. ಅರ್ಥ ಆಯ್ತಾ ಇದನ್ನ? ಗಾಯನಿಗೆ ಯೋಹಾನ ಯಾವ ರೀತಿಯಲ್ಲಿ ಎಚ್ಚರಿಕೆ ಮಾಡ್ತಾ ಇದ್ದಾನೆ ನೋಡಿ, 11ನೇ ವಚನ. ನೀನು ಕೆಟ್ಟ ನಡತೆಯನ್ನು ಅನುಸರಿಸದೆ ಒಳ್ಳೆಯ ನಡತೆಯನ್ನು ಅನುಸರಿಸು. ನೀನು ಕೆಟ್ಟ ನಡತೆಯನ್ನು ಅನುಸರಿಸದೆ ಒಳ್ಳೆಯ ನಡತೆಯನ್ನು ಅನುಸರಿಸು ಎಂಬುದಾಗಿ ಗಾಯನಿಗೆ ಯೋಹಾನನು ಎಚ್ಚರಿಕೆ ಮಾಡ್ತಾನೆ. ಆ ಎಚ್ಚರಿಕೆ ನಮಗೂ ಕೂಡ ಆಗಿದೆ. ನಾವು ಯಾವ ರೀತಿಯಲ್ಲಿ ಇರಬೇಕಂತಂದರೆ ಕೆಟ್ಟದನ್ನು ಬಿಟ್ಟು ಒಳ್ಳೆಯ ಮಾರ್ಗದಲ್ಲಿ ನಡೆಯೋದಕ್ಕೆ ಪ್ರಯತ್ನ ಮಾಡಬೇಕು. ನೀನು ಕೆಟ್ಟ ಕೆಟ್ಟ ನಡತೆಯನ್ನು ಅನುಸರಿಸದೆ ಒಳ್ಳೆಯ ನಡತೆಯನ್ನು ಅನುಸರಿಸು ಮತ್ತು ಒಳ್ಳೆಯದನ್ನು ನಡೆಸು. ಒಳ್ಳೆಯದನ್ನು ಮಾಡುವವನು ದೇವರಿಂದ ಹುಟ್ಟಿದವನಾಗಿದ್ದಾನೆ. ಒಳ್ಳೆಯದನ್ನು ಮಾಡುವವನು ಯಾರಿಂದ ಹುಟ್ಟಿದ್ದಾನೆ? ದೇವರಿಂದ ಆತ್ಮ ಹುಟ್ಟಿದವನಾಗಿದ್ದಾನೆ. ಒಳ್ಳೆಯ ಕಾರ್ಯಗಳ ಮಾಡುವವನು ದೇವರಿಂದ ಹುಟ್ಟಿದವನಾಗಿದ್ದಾನೆ. ಆ ದೇವರಿಂದ ಹುಟ್ಟುವುದಕ್ಕೆ ನೀನು ಇಷ್ಟಪಡ್ತೀಯಾ ಅಥವಾ ಸಾತಾನ ಅಪವಾದಿ ಇಂದ ಹುಟ್ಟಿದವನಾಗಿ ನೀನು ಇಷ್ಟಪಡ್ತೀಯಾ? ನಿರ್ಣಯ ನೀನೇ ಮಾಡ್ಕೋ ಎಂಬುದಾಗಿ ಹೇಳ್ತೇನೆ. ಏನು? ಒಳ್ಳೆಯದನ್ನು ಮಾಡುವವನು ದೇವರಿಂದ ಹುಟ್ಟಿದವನು, ಕೆಟ್ಟದ್ದನ್ನು ಮಾಡುವವನು ದೇವರನ್ನು ಕಂಡವನಲ್ಲ. ಕೆಟ್ಟದನ್ನು ಮಾಡುವವನು ದೇವರನ್ನು ಕಂಡವನಲ್ಲ, ದೇವರೆಂಬುದು ಅರಿವೇ ಇಲ್ಲ. ಕೆಟ್ಟದನ್ನು ಮಾಡಬೇಡ. ಯೌವನ ಕಾಲದಲ್ಲಿ ಕೆಟ್ಟದನ್ನು ಮಾಡೋದಕ್ಕೆ ಬಹಳ ಅವಕಾಶಗಳಿರ್ತವೆ, ಕೆಟ್ಟದನ್ನು ಮಾಡೋದಕ್ಕೆ ಬಹಳ ಏನಿರ್ತವೆ, ಅನುಕೂಲತೆಗಳಿರ್ತವೆ. ಆದ್ದರಿಂದ ನೀನು ಕೆಟ್ಟದ್ದನ್ನು ಮಾಡದೆ ಒಳ್ಳೆಯದನ್ನೇ ಮಾಡು. ಒಳ್ಳೆಯದನ್ನು ಮಾಡುವವನು ದೇವರಿಂದ ಹುಟ್ಟಿದವನಾಗಿದ್ದಾನೆ ಎಂಬುದಾಗಿ ಹೇಳ್ತೇನೆ. ನಾವು ಈ ದಿಯೋತ್ರೇಫನ ಹಾಗೆ ಬದುಕದೆ, ನಾವು ಪ್ರಧಾನತ್ವಕ್ಕೆ ಆಸೆ ಪಡದೆ, ದೊಡ್ಡವರ ಮಾತನ್ನು ತಿರಸ್ಕರಿಸದೆ ಮತ್ತು ಹರಟೆ ಮಾತುಗಳನ್ನು ಜಂಬ ಚುಚ್ಚಿಕೊಳ್ಳೋದಕ್ಕೆ ಪ್ರಯತ್ನ ಮಾಡದೆ, ಕೆಟ್ಟ ಮಾತುಗಳಿಗೆ ಸಮಯವನ್ನು ಕೊಡದೆ, ಸತ್ಯಕ್ಕೆ ಅಡ್ಡಿಯಾಗಿ ಸತ್ಯಕ್ಕೆ ನಿರಾಕಾರಿಗಳಾಗದಂತೆ ಗಾಯನ ಹಾಗೆ ಸತ್ಯಕ್ಕೆ ಸಹಕಾರಿಗಳಾಗಿ ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದುತ್ತಾ ಮತ್ತು ನಂಬಿಕೆಯಲ್ಲಿ ಯೋಗ್ಯನಾಗುತ್ತಾ ಒಳ್ಳೆಯ ಸಾಕ್ಷಿಯನ್ನು ಹೊಂದುವರಾಗಿರಬೇಕು ಹೊರತು ಈ ದಿಯೋತ್ರೇಫನ ಹಾಗೆ ಈ ವಿಷಯಗಳಲ್ಲಿ ನಾವು ಬದುಕುವುದಕ್ಕೆ ಪ್ರಯತ್ನ ಮಾಡಬಾರ್ದು. ಯಾರಾಗಿ ಇರುವುದಕ್ಕೆ ನೀವು ಇಷ್ಟಪಡ್ತೀರಾ? ಗಾಯನಾಗಿ ಇರುವುದಕ್ಕೆ ಇಷ್ಟಪಡ್ತೀರಾ ಅಥವಾ ದಿಯೋತ್ರೇಫನ ಹಾಗೆ ಇರುವುದಕ್ಕೆ ಆಸೆ ಪಡ್ತೀರಾ? ನಾವು ಮಾತಿನಲ್ಲಿ ಒಪ್ಪಿಕೊಳ್ಳದೆ ನಮ್ಮ ಪ್ರವರ್ತನೆಯಲ್ಲಿ ಕೂಡ ಆ ರೀತಿಯಲ್ಲಿ ಬದುಕುವುದಕ್ಕೆ ಪ್ರಯತ್ನಿಸೋಣ. ನಾವು ಗಾಯನ ಹಾಗೆ ನಡೆಯುವುದಕ್ಕೂ ಬದುಕುವುದಕ್ಕೂ ಪ್ರಯತ್ನಿಸೋಣ. ದಿಯೋತ್ರೇಫನ ಹಾಗೆ ನಡೆಯುವುದಕ್ಕೆ ಯಾವಾಗಲೂ ಕೂಡ ಆ ಸ್ವಭಾವ ನಮ್ಮಲ್ಲಿ ಬಂದರೆ ಅದನ್ನು ಸಾಯಿಸಿ ಗಾಯನ ಸ್ವಭಾವವನ್ನು ಧರಿಸಿಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡೋಣ. ಅರ್ಥ ಆಯ್ತಾ? ರೈಟ್. ದೇವರ ಈ ವಾಕ್ಯವನ್ನು ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆಮೆನ್.